ಶಂಕರ ಎಷ್ಟು ಕಾಳಜಿಯಿಂದ ಗೌರಿನ ನೋಡ್ಕೊಂಡಿರ್ತಾನೆ, ಕಾಡಲ್ಲಿ ಎಷ್ಟು ಕೇರ್ ಮಾಡಿರ್ತಾನೆ ಅನ್ನೋದನ್ನ ಎಲ್ಲಾನು ಕೂಡ ನೆನಪು ಮಾಡ್ಕೊಂಡು ಕಣ್ಣೀರ್ ಹಾಕೋದಿಕ್ಕೆ ಶುರು ಮಾಡ್ತಾ ಇರ್ತಾಳೆ ಗೌರಿ. ನಾನು ನಂಬಿ ಮೋಸ ಹೋಗ್ಬಿಟ್ನಾ, ನನಗೆ ಪದೇ ಪದೇ ಯಾಕೆ ಈ ರೀತಿ ಆಗ್ತಾ ಇದೆ, ನನ್ನಂತವಳಿಗೆ ಈ ರೀತಿ ಮೋಸ ಮಾಡಿದ್ರಲ್ಲ, ನನಗೆ ಯಾರ ಸವಾಸನೂ ಬೇಡ ಅಂತ ಹೇಳಿ ನಾನು ಒಬ್ಳೇ ಇರ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ. ಆದ್ರೆ ಮತ್ತೆ ನನ್ನ ಮನಸ್ಸಲ್ಲಿ ಪ್ರೀತಿ ಹುಟ್ಟೋ ಹಾಗೆ ಮಾಡ್ಬಿಟ್ಟು ನನಗೆ ಈ ರೀತಿ ಮೋಸ ಮಾಡ್ಬಿಟ್ರಲ್ಲ ಅಂತ ಹೇಳಿ ಕುತ್ಕೊಂಡು ಅಳ್ತಾ ಇರ್ತಾಳೆ. ಯಾಕೆ ಈ ರೀತಿ ಆಯ್ತು, ಯಾಕೆ ಈ ರೀತಿ ನನ್ನ ಬಾಳಲ್ಲಿ ಆಗ್ತಾ ಇದೆ, ನಾನು ಇವಾಗ ಹೋಗ್ಬಿಟ್ಟು ನನ್ನ ಮನಸ್ಸಲ್ಲಿ ತುಂಬಾನೇ ಬದಲಾವಣೆಗಳನ್ನ ಹುಟ್ಟಿಸ್ಕೊಂಡು ಶಂಕರ ಅವರೇ, ಜೋಗಿ ಅವರೇ, I love you ಅಂತ ಹೇಳಿ ಕೂಗಿ ಕೂಗಿ ಹೇಳ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ. ಆದ್ರೆ ಇಲ್ಲ, ಆಗಿದ್ದೆ ಬೇರೆ. ಯಾಕೆ ಯಾಕೆ ಈ ರೀತಿ ಮೋಸ ಮಾಡಿದ್ರಿ ಶಂಕರ ಅವರೇ? ಅಲ್ಲ, ನನ್ನನ್ನ ನಂಬಿಸ್ಬಿಟ್ಟು ಈ ರೀತಿ ಮೋಸ ಮಾಡ್ಬೇಕು ಅಂತ ಹೇಳಿ ಯಾಕೆ ಅನ್ಕೊಂಡ್ರಿ? ನಿಮಗೆ ಯಾಕೆ ಈ ರೀತಿ ಅನ್ಸ್ತು? ಅಲ್ಲ, ನಾನು ಒಂದ್ಸಲ ನಿಮ್ಮಿಂದ ಮೋಸ ಹೋಗಿ ದೂರ ಇದ್ದೆ, ಆದ್ರೆ ಮತ್ತೆ ಯಾಕೆ ನಮ್ಮ ನನ್ನ ಜೀವನದಲ್ಲಿ ಈ ರೀತಿ ಆಟ ಆಡ್ತಾ ಇದ್ದೀರಾ ನೀವು ಅಂತ ಹೇಳ್ಬಿಟ್ಟು ಗೌರಿ ತುಂಬಾನೇ ಕಣ್ಣೀರನ್ನ ಸುರಿಸ್ತಾ ಇರ್ತಾಳೆ. ಗೌರಿಗೆ ಇಲ್ಲಿ ಮೋಸ ಮಾಡಿರೋರು ಯಾರು, ಮೋಸ ಹೋಗ್ತಾ ಇರೋರು ಯಾರು ಅನ್ನೋದನ್ನ ಯೋಚನೆ ಮಾಡದೇನೆ ಒಬ್ಬ ಡಿ ಸಿ ಆಗ್ಬಿಟ್ಟು ಹೇಗೆಲ್ಲ ಮಾಡ್ಬೇಕೋ ಅದೇ ರೀತಿ ಒಂದು ಸಾಕ್ಷಿ ಸಿಕ್ಕಿದೆ ಅನ್ನೋ ಕಾರಣಕ್ಕೆ ಶಂಕರನ್ನೇ ತಪ್ಪು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಈ ರೀತಿ ಅಪವಾದನ ಪರ್ಸ್ಕೊಂಡು ತಾನು ಈ ರೀತಿ ನೋವನ್ನ ಅನುಭವಿಸೋದು ಎಷ್ಟು ಮಟ್ಟಿಗೆ ಸರಿ? ಇವತ್ತು ಶಂಕರ ಅವ್ರನ್ನ ಕೆಟ್ಟವರು ಅಂತ ಹೇಳಿ ಇವಳ ಮನಸ್ಸಲ್ಲಿ ಆಳವಾಗಿ ಕುತ್ಕೊಳ್ಳೋ ರೀತಿ ಹಾಗಂಗ ಮಾಡಿದ್ಲು. ಶಂಕರ ಒಳ್ಳೆಯವನಲ್ಲ, ಅವನೊಬ್ಬ ಕ್ರೂರಿ ಅಂತ ಹೇಳಿ ಗೌರಿ ಮುಂದೆ ಪ್ರೂವ್ ಮಾಡ್ಬೇಕು. ಹಾಗೆ ಯಾವುದೇ ಕಾರಣಕ್ಕೂ ಶಂಕರ ಮತ್ತೆ ಗೌರಿ ಇಬ್ರು ಕೂಡ ಒಂದಾಗಬಾರ್ದು ಅನ್ನೋ ಕಾರಣಕ್ಕೆ ಈ ಗಂಗಾ ಮಾಡಿರೋ ಪ್ಲಾನ್ಗೆ ಇವತ್ತು ಇಬ್ರು ಕೂಡ ಬಲಿಯಾದ್ರು. ಒಂದಾಗಿ ಇಬ್ರು ಕೂಡ ತಮ್ಮ ಸಂಸಾರವನ್ನ ಶುರು ಮಾಡ್ಕೊಂಡು ಜೀವನದಲ್ಲಿ ಹಾಲು ಜೇನಿನಂತೆ ಬೆರೆತು ಸುಖವಾಗಿ ಇರ್ಬೇಕು ಅಂತ ಅನ್ಕೊಂಡಿದ್ದಂತಹ ಜೋಡಿ ಮಧ್ಯೆ ಈ ಬಿರುಗಾಳಿ ತರ ಬಂದು ಎಲ್ಲಾನು ಕೂಡ ಹಾಳು ಮಾಡಿದಾಳೆ ಈ ಗಂಗಾ. ಆದ್ರೆ ಈ ಗೌರಿಗೆ ಇದ್ಯಾವುದು ಅರ್ಥನೇ ಆಗ್ತಾ ಇಲ್ಲ. ಇವತ್ತು ಕಣ್ಣೀರ್ ಹಾಕ್ತಾ, ಶಂಕರ ಅವರೇ ನನಗೆ ಮೋಸ ಮಾಡ್ಬಿಟ್ರಿ, ನೀವು ಮೋಸ ಮಾಡಿದ್ರಿ ಅಂತ ಹೇಳಿ ಕಣ್ಣೀರ್ ಹಾಕ್ತಾ ಕುತ್ಕೊಂಡಿರ್ತಾರೆ. ನಾನು ನಿಮಗೆ I love you ಅಂತ ಹೇಳ್ಬಿಟ್ಟು ನೀವು ಅದನ್ನ ಒಪ್ಕೊಂಡು ಇಬ್ರು ಕೂಡ ತುಂಬಾನೇ ಖುಷಿಯಾಗಿ ಇನ್ ಮುಂದೆ ಎಲ್ಲ ನನ್ನ ಜೀವನದಲ್ಲಿ ಸರಿ ಹೋಯ್ತು ಅಂತ ಅನ್ಕೊಳ್ಳೋ ಅಷ್ಟ್ರಲ್ಲಿ ಈ ರೀತಿ ಮಾಡ್ಬಿಟ್ರಲ್ಲ ಶಂಕರ ಅವರೇ ಅಂತ ಹೇಳ್ಬಿಟ್ಟು ತಲೆ ತಲೆನ ಚೆಚ್ಕೊಂಡು ಕಣ್ಣೀರ್ ಹಾಕೋದಿಕ್ಕೆ ಶುರು ಮಾಡ್ತಾಳೆ. ಗೌರಿ ಇವತ್ತು ತುಂಬಾ ಅಂದ್ರೆ ತುಂಬಾನೇ ಬೇಜಾರಲ್ಲಿ ತುಂಬಾನೇ ಕಾಲವನ್ನ ಕಳೀತಾ ಇರ್ತಾಳೆ. ಅವಳಿಗೆ ಏನ್ ಮಾಡ್ದೆ, ನನ್ಗೆ ಏನ್ ಮಾಡಿದ್ ಸರಿ ನಾ ತಪ್ಪ ಅಂತ ಯಾವ್ದನ್ನು ಕೂಡ ಲೆಕ್ಕಿಸ್ತೇನೆ, ಶಂಕರ ನನಗೆ ಮೋಸ ಮಾಡ್ಬಿಟ್ಟ ಅನ್ನೋದ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾ ಆ ದೇವಸ್ಥಾನದಲ್ಲೇ ಕುತ್ಕೊಂಡಿರ್ತಾಳೆ. ಇನ್ನೊಂದ್ ಕಡೆ ಮನೇಲಿ ಆನಂದ್ ಮತ್ತೆ ವಾಸಂತಿ, ವಿಜಿ ಮೂರು ಜನನು ಕೂಡ ಗೌರಿ ಮತ್ತೆ ಶಂಕರ ಇಬ್ರು ಕೂಡ ಜೊತೆಯಾಗಿ ಬರ್ತಾರೆ. ಇವತ್ತು ಒಬ್ರಿಗೊಬ್ರು ಅವ್ರ ಪ್ರೀತಿನ ಹೇಳ್ಕೊಳ್ತಾರೆ. ಇವತ್ತು ಎಲ್ಲ ಸರಿ ಹೋಗುತ್ತೆ, ನಾವ್ ಅಂದ್ಕೊಂಡಿದ್ದ ಹಾಗೆ ಎಲ್ಲಾನು ಸರಿ ಹೋಗ್ತಾ ಇದೆಯಮ್ಮ ವಿಜಯ್, ನನಗೆ ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಗ್ತಿದೆ, ಎಲ್ರು ಇನ್ ಮುಂದೆ ಇದೇ ರೀತಿ ಖುಷಿ ಖುಷಿಯಾಗಿದ್ರೆ ಅಷ್ಟೇ ಸಾಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದೌದು, ಇವಾಗ ನಮ್ಮ ಗೌರಿ ಬರ್ತಿದ್ದ ಹಾಗೇನೆ ನಾನು ಸೇರು ಬೆಲ್ಲ ಎಲ್ಲ ರೆಡಿ ಮಾಡ್ಲಾ, ಅವಳಿಗೆ ಸೇರು ಒಳಗ್ ತುಂಬಿಸ್ಕೊಂಡ್ಲಾ ಅಂತ ಹೇಳಿದಾಗ, ಅಯ್ಯೋ ಅಮ್ಮ ಏನ್ ಹೇಳ್ತಾ ಇದ್ದೀರಾ ನೀವು, ಮದುವೆ ಆದ್ಮೇಲೆ ಅವಳು ಗಂಡನ ಮನೆಗೆ ತಾನೆ ಶಾಸ್ತ್ರದ ಪ್ರಕಾರ ಹೋಗಿ ಗಂಡನ ಮನೇಲಿ ತಾನೇ ಇರ್ಬೇಕಾಗಿರೋದು, ನೀವು ನೋಡಿದ್ರೆ ಮತ್ತೆ ತವ್ರ ಮನೆಗೇನೆ ಕರೆಸ್ಕೊಳ್ಳೋ ಪ್ಲಾನ್ ಮಾಡ್ತಾ ಇದ್ದೀರಲ್ಲ ಅಂತ ಹೇಳಿ ವಿಜಯ್ ಹೇಳ್ತಾ ಇರ್ತಾಳೆ. ಅಯ್ಯೋ ಅವಳಿಗೆ ವಯಸ್ಸಾಯ್ತಲ್ಲ, ವಾಸಂತಿಗೆ ಎಲ್ಲ ಏನು ಗೊತ್ತೇ ಆಗೋದಿಲ್ಲ, ಎಲ್ಲ ಮರ್ತಿದ್ದಾಳೆ ಅಂತ ಅನ್ಸುತ್ತೆ ಅಲ್ವಾ ವಾಸಂತಿ ಅಂತ ಹೇಳಿ ಆನಂದ್ ಕೇಳ್ತಾ ಇರ್ಬೇಕಾದ್ರೆ, ಹೌದೌದು ನನಗ್ ಮಾತ್ರ ವಯಸ್ಸಾಗಿದೆ, ನಿಮಗ್ ಮಾತ್ರ ಇವಾಗ ಹದಿನೇಳು ತುಂಬಿ ಹದಿನೆಂಟು ಬಿದ್ದಿದೆ ಅಲ್ವಾ ಅಂತ ಹೇಳಿ ವಾಸಂತಿ ಹೇಳ್ತಾ ಇರ್ಬೇಕಾದ್ರೆ, ಇಲ್ಲ ಇಲ್ಲ ಇನ್ನು ನನಗೆ ಹದಿನೇಳಷ್ಟೇ ಅಂತ ಆನಂದ್ ಹೇಳ್ತಾನೆ. ಇಬ್ರು ಕೂಡ ಈ ರೀತಿ ಕಾಲೆಳೆಯೋ ಕೆಲಸನ ಮಾಡ್ತಾ ಇರ್ತಾರೆ. ನೀನು ಮಾತ್ರ ಹೆಂಗಾಗಿದೀಯಾ, ನನಗೆ ಮಾತ್ರ ವಯಸ್ಸಾಯ್ತಾ ಅಂತ ಹೇಳಿ ವಾಸಂತಿ ಹೇಳ್ತಾ ಇರ್ಬೇಕಾದ್ರೆ, ಹೌದು ನೀವಿನ್ನೂ ಚಿಕ್ಕವರಲ್ವಾ ಅಂತ ಹೇಳಿ ಎಲ್ಲರೂ ನನ್ನನ್ನ ಕೇಳ್ತಾರೆ ಅಂತ ಹೇಳಿ ಆನಂದ್ ಹೇಳ್ತಾ ಇರ್ತಾರೆ. ಅಷ್ಟರಲ್ಲೇ ವಿಜಯ್ ಇದ್ದವಳು, ಅಯ್ಯೋ ಅಬಜಿ ಎಷ್ಟು ಅಂತ ಕಾಲೆಳಿತೀರಾ ಬಿಡಿ, ಪರವಾಗಿಲ್ಲ ಸಾಕು. ಇವಾಗ ಗೌರಿ ಮತ್ತೆ ಶಂಕರ ಇಬ್ರು ಖುಷಿ ಖುಷಿಯಾಗಿ ಜೀವನನ ಶುರು ಮಾಡ್ತಾರೆ. ನಾವು ಅಂದ್ಕೊಂಡ ಹಾಗೆ ಎಲ್ಲದೂ ಆಯ್ತು, ಇನ್ನು ನಮಗೆ ಇಷ್ಟೊಂದು ಖುಷಿ ಆಗ್ತಾ ಇದೆ. ಭುವಿ ಇವನೇ ನಮ್ಮಪ್ಪ ಆಗ್ಬಾರ್ದಾ ಅಂತ ಹೇಳಿ ಅಂದ್ಕೊಂಡಿದ್ದವಳಿಗೆ ಇವರೇ ನಮ್ಮಪ್ಪ ಅಂತ ಹೇಳಿ ಗೊತ್ತಾದ್ರೆ ಅವಳಿಗೆ ಎಷ್ಟು ಖುಷಿ ಆಗುತ್ತೆ, ಅವಳು ಎಷ್ಟು ಖುಷಿಯಾಗಿ ಕುಣಿದಾಡ್ತಾಳಲ್ವಾ ಅಂತ ಹೇಳಿ ಎಲ್ರು ಮಾತಾಡ್ಕೊಳ್ತಾ ಇರ್ತಾರೆ. ಇನ್ನು ಗೌರಿ ಆ ಕ್ಷಣಕ್ಕೆ ಮನೆಗೆ ಎಂಟ್ರಿ ಕೊಡ್ತಾಳೆ. ಗೌರಿನ ನೋಡ್ಬಿಟ್ಟು ಮೂರು ಜನನಿಗೂ ಶಾಕ್ ಆಗುತ್ತೆ. ಇನ್ನೇನ್ ಸಿಹಿ ಅಡಿಗೆನ ಮಾಡಿ ಹಬ್ಬದ ಅಡಿಗೆನ ಮಾಡ್ಬಿಟ್ಟು ಹಬ್ಬ ಆಚರಿಸೋಣ ಅಂತ ಹೇಳಿ ಅನ್ಕೊಂಡಿದ್ದವರಿಗೆ ಗೌರಿ ಬಂದ್ಬಿಟ್ಟು ಶಾಕ್ ಕೊಡ್ತಾಳೆ. ಗೌರಿ ಮುಖದಲ್ಲಿ ತುಂಬಾ ಬೇಸರ ಎದ್ದು ಕಾಣಿಸ್ತಾ ಇರುತ್ತೆ. ಗೌರಿ ಏನಾಯ್ತಮ್ಮ, ನಿನ್ ಮುಖದಲ್ಲಿ ಇಷ್ಟೊಂದು ಬೇಜಾರ್ ಕಾಣಿಸ್ತಾ ಇದೆ, ಈ ಕಡೆಯಿಂದ ಹೋಗ್ಬೇಕಾದ್ರೆ ಅಷ್ಟೊಂದು ಖುಷಿ ಖುಷಿ ಆಗೋದೆ, ಆದ್ರೆ ಇವಾಗ ಏನಾಯ್ತು ಗೌರಿ, ಯಾಕೆ ಇಷ್ಟೊಂದು ಬೇಜಾರಾಗಿದ್ಯಾ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಒಬ್ಬ ಮನುಷ್ಯ ಒಂದು ಜಾಗದಲ್ಲಿ ಎಡುದ ಅಂತಂದ್ರೆ ಎಚ್ಚೆತ್ಕೊಳ್ತಾನೆ, ಆದ್ರೆ ನಾನು ಅದೇ ಜಾಗದಲ್ಲಿ ಪದೇ ಪದೇ ಹೇಳುತ್ತಾ ಇದ್ದೀನಿ, ನನಗೆ ಪದೇ ಪದೇ ಅದೇ ಜಾಗದಲ್ಲಿ ಮೋಸ ಆಗ್ತಿದೆ ಅಂತ ಹೇಳಿ ಗೌರಿ ಹೇಳ್ತಾಳೆ. ಗೌರಿ ಏನಮ್ಮ ನಿನ್ ಮಾತಿನ ಅರ್ಥ ಅಂತಂದಾಗ, ಹೌದು ಡೆವಿಲ್ ಇಲ್ಲಮ್ಮ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಯಾವನ ಅವ್ನು ಎಲ್ಲಿ ಸೇರ್ಬೇಕೋ ಅಲ್ಲಿಗೆ ಸೇರಿದಾನೆ ಅಂತ ಹೇಳಿ ಹೇಳ್ತಾನೆ. ಅವನಿಗೆ ಸರಿಯಾದ ಶಿಕ್ಷಣ ಕೊಡಿಸ್ಬೇಕೆ, ನಾನೇ ತಯಾರಿ ಮಾಡ್ಕೊಂಡು ಅವನು ಶಿಕ್ಷೆ ಅನುಭವಿಸ್ಬೇಕು, ಅಲ್ಲೇ ಕೊಳಿಬೇಕು, ಆ ರೀತಿ ಮಾಡ್ತೀನಿ ಅಂತ ಹೇಳಿದಾಗ ಏನ್ ಹೇಳ್ತಾ ಇದೀಯಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದು ನಾನು ಹೇಳ್ತಾ ಇರೋದು ಸರಿಯಾಗೇ ಇದೆ, ನಾನು ಒಬ್ಳೆ ಒಂಟಿಯಾಗಿ ಇರ್ಬೇಕು ಅಂತ ಅನಿಸ್ತಾ ಇದೆ, ನನಗೆ ಯಾರು ಡಿಸ್ಟರ್ಬ್ ಮಾಡಬೇಡಿ ಅಂತ ಹೇಳ್ಬಿಟ್ಟು ಗೌರಿ ಅಲ್ಲಿಂದ ಒಳಗಡೆ ಹೋಗ್ತಾಳೆ. ಇನ್ನು ಮೂರು ಜನಕ್ಕೂ ಕೂಡ ತುಂಬಾನೇ ಶಾಕ್ ಆಗುತ್ತೆ. ಶಾಕ್ ಅಲ್ಲಿ ಮೂರು ಜನನು ಯೋಚನೆ ಮಾಡ್ತಾ ನಿಂತ್ಕೊಂಡಿರ್ಬೇಕಾದ್ರೆ ಇನ್ನೊಂದ್ ಕಡೆ ಇನ್ಸ್ಪೆಕ್ಟರ್ ಶಂಕರ್ನ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅಲ್ಲಿಗೆ ಗಂಗಾ ಗಾಡಿ ಬಂದು ಅಡ್ಡ ನಿಂತ್ಕೊಳ್ಳುತ್ತೆ. ಇನ್ನೊಂದ್ ಕಡೆ ಏನಾಯ್ತು ಅಂತ ಫಸ್ಟ್ ಆ ಕೋಳಿ ಚುರ್ಮುರಿಗೆ ಫೋನ್ ಮಾಡಿದ್ರೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಕೋಳಿ ಚುರ್ಮುರಿಗೆ ಫೋನ್ ಮಾಡ್ತಾರೆ. ಇಲ್ಲಿ ಶಂಕರ್ನ ಮೇಡಮ್ ಅರೆಸ್ಟ್ ಮಾಡಿದ್ದಾರೆ, ಅಂದ್ರೆ ಗೌರಿ ಅದಕ್ಕೆ ಅರೆಸ್ಟ್ ಮಾಡಿದ್ದಾರೆ. ಶಂಕರ್ ಅವರು ಯಾವ ತಪ್ಪನ್ನು ಮಾಡಿಲ್ಲ, ಇಲ್ಲಿ ಏನೋ ಮಿಸ್ಟೇಕ್ ಆಗಿದೆ, ನಾವೆಲ್ಲನೂ ಸರಿ ಹೋಯ್ತು, ಇನ್ ಮುಂದೆ ಅವರಿಬ್ರು ಜೀವನ ಸರಿ ಹೋಗುತ್ತೆ ಅಂತ ಅನ್ಕೊಳ್ಳಿರೋ ಅಷ್ಟರಲ್ಲೇ ಈ ರೀತಿ ಎಲ್ಲ ಆಗಿದೆ. ಇಲ್ಲ ಇದನ್ನ ನಾವೇ ಮುಂದೆ ನಿಂತ್ಕೊಂಡು ಏನಾದ್ರೂ ಮಾಡಿ ಸರಿಪಡಿಸ್ಲೇಬೇಕು, ಮತ್ತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ನೀವು ಆದಷ್ಟು ಬೇಗ ಗೌರಿ ಅದಕ್ಕೆ ಹತ್ರ ಮಾತಾಡಿ ಅಲ್ಲಿ ಏನಾಯ್ತು ಏನು ಅನ್ನೋದನ್ನ ತಿಳ್ಕೊಳ್ಳಿ ಅಂತ ಹೇಳಿ ಪಂಕು ಚುರ್ಮುರಿ ಈ ಕಡೆ ಕೋಳಿನೂ ಕೂಡ ಹೇಳ್ತಾ ಇರ್ತಾರೆ. ನಮ್ಮ ಅಣ್ಣ ಈ ಕೆಲಸ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ನಮ್ಮ ಅಣ್ಣ ಈ ಕೆಲಸ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಕೋಳಿ ಹೇಳ್ತಾ ಇರ್ತಾನೆ. ಸರಿ ಆಯ್ತು ನಾನು ಈಗ್ಲೇ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಗೌರಿನ ಕರೀರಿ, ಗೌರಿ ಹತ್ರ ಮಾತಾಡ್ಲೇಬೇಕು, ಗೌರಿಗೆ ಏನಾಗಿದೆ ಏನು ಅಂತ ಹೇಳಿ ತಿಳಿಸಿ ಹೇಳಲೇಬೇಕು, ಕರೀರಿ ಆನಂದ್, ಗೌರಿನ ಮಾತಾಡ್ಬೇಕು ಗೌರಿ ಜೊತೆಗೆ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಗೌರಿ ಗೌರಿ ಅಂತ ಹೇಳ್ಬಿಟ್ಟು ಜೋರಾಗಿ ಆನಂದ್ ಕೂಡ ಕೂಗ್ತಾ ಇರ್ತಾರೆ. ಇನ್ನೊಂದ್ ಕಡೆ ಲೈನ್ ಅಲ್ಲಿ ಪಂಕು ಹಾಗೆ ಚುರ್ಮುರಿ ಎಲ್ರು ಕೂಡ ಕೇಳಿಸ್ಕೊಳ್ತಾ ಇರ್ತಾರೆ. ಆ ಫೋನ್ ಕಟ್ ಮಾಡ್ಬಿಟ್ಟು ಗೌರಿ ಜೊತೆ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಗೌರಿನೂ ಕೂಡ ಏನಪ್ಪಾಜಿ ಅಂತ ಹೇಳಿ ಬಂದು ಕೇಳ್ತಾ ಇರ್ಬೇಕಾದ್ರೆ, ಏನು ನೀನ್ ಏನ್ ಮಾಡ್ದೆ ನೀನು, ನಾವು ಕೇಳಿದ್ದು ನಿಜನಾ ಅಂತ ಹೇಳಿದಾಗ, ಹೌದು ಅಪ್ಪಾಜಿ ನೀವು ಕೇಳಿರೋದು ನಿಜನೇ, ನಾನು ಸರಿಯಾಗಿ ಮಾಡಿದ್ದೀನಿ, ಆ ರೌಡಿಗೆ ಸರಿಯಾದ ಶಿಕ್ಷೆ ಆಗ್ಲೇಬೇಕು ಅಲ್ವಾ, ಅದಕ್ಕೆ ತಪ್ಪು ಮಾಡಿರೋರು ಶಿಕ್ಷೆ ಅನುಭವಿಸ್ಲೇಬೇಕು, ಅದಕ್ಕೆ ನಾನು ಅವನಿಗೆ ಈ ಕೆಲಸ ಮಾಡಿದ್ದೀನಿ ಅಂತ ಹೇಳಿ ಗೌರಿ ಹೇಳ್ತಾ ಇರ್ಬೇಕಾದ್ರೆ, ಯಾವ್ದಮ್ಮ ತಪ್ಪು, ನಮ್ ಶಂಕರ ಈ ಕೆಲಸ ಮಾಡ್ತಾನೆ ಅಂದ್ರೆ ನನಗೆ ನಂಬಿಕೆನೇ ಇಲ್ಲ ಅಂತಂದಾಗ, ಹೌದು ನನ್ನನ್ನೇ ಯಾಮಾರಿಸಿದಾನಂತೆ, ಇನ್ನು ನಿಮ್ಮನ್ನ ಯಾಮಾರಿಸೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ, ನೀವು ಅವನ ಮೇಲೆ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ, ಅವನು ಇರೋದೇ ಬೇರೆ, ನಿಮ್ಗಳ ಮುಂದೆ ನಟಿಸಿರೋದೇ ಬೇರೆ, ಅವನು ಈ ರೀತಿ ಇಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಗೌರಿ ಹೇಳ್ತಾ ಇರ್ತಾಳೆ, ಇಲ್ಲ ಅಮ್ಮ, ಅವನು ತುಂಬಾನೇ ಒಳ್ಳೆ ಹುಡುಗ, ಅವನೆಲ್ಲರ ಮೇಲೂ ಎಷ್ಟು ಪ್ರೀತಿ ಕಾಳಜಿಯಿಂದ ನಮ್ಮನ್ನೆಲ್ಲ ನೋಡ್ಕೊಂಡಿದ್ದಾನೆ, ಅಷ್ಟು ಚೆನ್ನಾಗಿ ನೋಡ್ಕೊಂಡಿರೋನು ಇವತ್ತು ಈ ಕೆಲಸ ಮಾಡ್ತಾನೆ ಅಂತಂದ್ರೆ ನಾನ್ ನಂಬೋದೇ ಇಲ್ಲ ಅಂತಂದಾಗ, ಹೌದು ಅಮರ್ನ ಹೊಡೆದು ಅವನು ಬೀದಿಗೆ ಹಾಕಿದ್ದಾನೆ, ಅವ್ನು ಮಾಡಿದ್ದು ತಪ್ಪು ತಪ್ಪು ತಪ್ಪು, ಅವ್ನು ಮಾಡಿರೋ ತಪ್ಪಿಗೆ ಸರಿಯಾದ ಶಿಕ್ಷೆನ ನಾನು ಕೊಡ್ಸೇ ಕೊಡಿಸ್ತೀನಿ ಅಂತ ಹೇಳಿ ಈ ಕಡೆ ಗೌರಿ ಹಠ ಹಿಡ್ದಿದ್ರೆ ಅವನಿ ತಪ್ಪನ್ನ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಆನಂದ್ ಮತ್ತೆ ವಾಸಂತಿ ವಿಜಯ್ ಮೂರು ಜನನು ಕೂಡ ಹೇಳ್ತಾ ಇರ್ತಾರೆ. ಹೌದು ಗೌರಿ ಮಾತಾಡು ನೀನು, ನೋಡು ನಮ್ಮ ಡೆವಿಲ್ ಈ ಕೆಲಸ ಮಾಡಿರೋದಕ್ಕೆ ಸಾಧ್ಯನೇ ಇಲ್ಲ, ಅವನು ತುಂಬಾನೇ ಒಳ್ಳೆ ಹುಡುಗನಮ್ಮ ಅಂತ ಹೇಳಿ ವಾಸಂತಿ ಹೇಳ್ತಾ ಇರ್ತಾರೆ. ಆದ್ರೆ ವಾಸಂತಿ ಹೇಳ್ತಾ ಇರೋ ಮಾತನ್ನ ಈ ಗೌರಿ ಕೇಳ್ತಾ ಇಲ್ಲ. ಇಲ್ಲ ಅಮ್ಮ, ಅವನು ನಿಮ್ಗಳ ಮುಂದೆ ನಾಟಕ ಮಾಡಿದಾನೆ, ನಾಟಕ ಮಾಡಿ ಯಾಮಾರ್ಸಿದಾನೆ ಅಷ್ಟೇನೆ, ಅವನು ಎಂತವನು ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತಿದೆ, ಅವನು ಈ ಕೆಲಸ ಮಾಡಿದಾನೆ, ಮಾಡಿರೋದಕ್ಕೆ ನನ್ನ ಹತ್ರ ಸಾಕ್ಷಿನೂ ಕೂಡ ಇದೆ, ಅದು ಬಲವಾದ ಸಾಕ್ಷಿ, ಪ್ರೂಫ್ ಸಮೇತನೇ ನಾನು ಅವನ್ನ ಹಿಡಿದು ಹಾಕಿರೋದು ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಅಷ್ಟನ್ನ ಅಷ್ಟನ್ನ ಹೇಳ್ಬಿಟ್ಟು ಗೌರಿ ಒಳಗಡೆ ಹೋಗ್ತಾ ಇದ್ರೆ ಆನಂದ್ ಏನ್ ಆಗ್ತಾ ಇದೆ ಇಲ್ಲಿ, ಅಲ್ಲ ಇವರಿಬ್ರು ಸರಿ ಹೋದ್ರು ಅನ್ನೋ ಅಷ್ಟರಲ್ಲೇ ಮತ್ತೆ ಈ ರೀತಿ ಆಗ್ತಾ ಇದೆಯಲ್ಲ, ಇಲ್ಲ ಇವರಿಬ್ಬರನ್ನ ಬೇರೆ ಮಾಡ್ಬೇಕು ಅಂತಾನೆ ಯಾರೋ ಈ ರೀತಿ ಆಟ ಆಡ್ತಾ ಇದ್ದಾರೆ, ಯಾರು ಬೇಕು ಅಂತಾನೆ ಇದನ್ನೆಲ್ಲ ಮಾಡಿದ್ದಾರೆ ಅಂತ ಹೇಳಿ ಈ ಕಡೆ ಆನಂದ್ ಮತ್ತೆ ವಾಸಂತಿ ವಿಜಿ ಮೂರು ಜನನು ಕೂಡ ತಲೆ ಕೆಡಿಸ್ಕೊಂಡು ಕುತ್ಕೊಂಡಿರ್ತಾರೆ. ಆಗ ಇನ್ಸ್ಪೆಕ್ಟರ್, ನಿಮ್ಮನ್ನ ನೀವು ಏನಂತ ಅನ್ಕೊಂಡಿದ್ದೀರಾ, ಅಲ್ಲ ನಿಮಗೆ ಯಾರು ಹೇಳಿದ್ದು ಇವರನ್ನ ಅರೆಸ್ಟ್ ಮಾಡೋದಿಕ್ಕೆ ಅಂತಂದಾಗ, ಇವ್ನು ಮಾಡಿರೋ ಕೆಲಸಕ್ಕೆ ಅರೆಸ್ಟ್ ಮಾಡ್ದಲೆ ಇವನಿಗೆ ಏನ್ ಮಾಡ್ಬೇಕಿತ್ತು, ಇವನಿಗೆ ಸರಿಯಾದ ಶಿಕ್ಷೆನ ಕೊಡೋದಿಕ್ಕೆ ಅಂತಾನೆ ನಾವಿರೋದು, ನಿಮ್ಮ ಹತ್ರ ಹೇಳಿಸ್ಕೊಂಡು ನಾವು ಕೆಲಸನ ಮಾಡ್ಬೇಕಾಗಿಲ್ಲ, ನೀವು ನಮ್ಮ ಕೆಲಸಕ್ಕೆ ಅಡ್ಡಿಯಾಗಿ ಆಗ್ಲಾಗ್ಲ ಈ ರೀತಿ ಅಡ್ಡ ಬಂದು ನಿಂತ್ಕೊಳ್ಳೋದು ಸರಿ ಇಲ್ಲ, ರೋಡಲ್ಲಿ ಸುಮ್ಮನೆ ಸೀನನ್ನ ಕ್ರಿಯೇಟ್ ಮಾಡಬೇಡಿ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಯಾರಿಗ್ರೆ ಹೇಳ್ತಾ ಇದ್ದೀರಾ, ನಾನು ನಿಮಗೆ ಇಲ್ಲಿ ಪಾಠ ಮಾಡೋದಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾ ಇದ್ದೀರಾ, ಅಪ್ಪಿ ತಪ್ಪಿ ನೀವು ಈ ರೀತಿ ಮಾತಾಡ್ತಿದ್ದೀರಾ ಅಂತ ಗೊತ್ತಾಗಿದ್ರೆ ನಾನು ಆ ಡಿ ಸಿನ ಕರ್ಕೊಂಬಂದು ಇಬ್ಬರಿಗೂ ಜೊತೆಗೆ ಪಾಠ ಮಾಡ್ತಾ ಇದ್ದೆ, ಆ ಡಿ ಸಿಗೂ ಬಿಡೋಳೆ ಅಲ್ಲ ನಾನು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ನೋಡಿ ನಾನು ಬೇಲ್ ಸಮೇತನೇ ಬಂದಿರೋದು, ಶಂಕರ ಅವ್ರನ್ನ ಬಿಡ್ಲೇಬೇಕು ನೀನು ಇವಾಗ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಆ ಒಂದು ಬೇಲನ್ನ ನೋಡಿದ್ದ ಆದ್ಮೇಲೆ ಕಾನ್ಸ್ಟೇಬಲ್ ಬಿಡ್ರಿ ಅವನ್ನ ಅಂತ ಹೇಳಿ ಈ ಕಡೆ ಹೇಳ್ತಾರೆ. ಅಯ್ಯೋ ನಾನು ಯಾರು ಅಂತ ನಿಮಗೆ ಗೊತ್ತಿಲ್ವಾ ಅಂತಂದಾಗ, ನೀವ್ ಯಾರು ಅಂತ ನಮಗೆ ಚೆನ್ನಾಗೇ ಗೊತ್ತು, ಪ್ರತಿ ಸಲ ಇವನ್ನ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ನೀವೇ ಅಲ್ವಾ ಬಂದ್ ಇವನ್ನ ಬಿಡಿಸ್ಕೊಂಡು ಹೋಗೋದು ಅಂತ ಹೇಳಿ ಹೇಳ್ತಾರೆ. ಪರವಾಗಿಲ್ವೇ, ಚೆನ್ನಾಗೇ ತಿಳ್ಕೊಂಡಿದ್ದೀರಾ, ಶಂಕರ ಅವ್ರ ತಂಟೆಗೆ ಬಂದ್ರೆ ಅಷ್ಟು ಈಸಿಯಾಗಿ ಬಿಟ್ಕೊಡೋ ಮಾತೇ ಇಲ್ಲ ಅಂತ ಹೇಳಿ ಗೌರಿನೂ ಕೂಡ ಹೇಳ್ಬಿಟ್ಟು ಶಂಕರನ ಕರ್ಕೊಂಡು ಅಲ್ಲಿಂದ ಹೋಗ್ತಾಳೆ. ಹಾಗೆ ಗಾಡಿನ ಹತ್ಕೊಂಡು, ಸಾರಿ ಶಂಕರ ಅವರೇ, ನಿಮ್ಮನ್ನ ಅರೆಸ್ಟ್ ಮಾಡಿದ್ದಾರೆ ಅನ್ನೋ ಕೋಪದಲ್ಲಿ ನಾನು ಗೌರಿಗೆ ಏನೇನೋ ಬೈದ್ಬಿಟ್ಟೆ, ಗೌರಿ ನಿಮ್ಮ ಮನಸ್ಸಲ್ಲಿ ಇನ್ನೂ ಇದ್ದಾಳೆ ಅಂತ ಹೇಳಿ ನನಗೆ ಗೊತ್ತಿದೆ, ನನ್ನ ಕ್ಷಮಿಸ್ಬಿಡಿ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ನೋಡು ದಾರಿಲಿ ಹೋಗ್ತಾ ಪ್ರಶಾಂತವಾಗಿ ಇರೋ ಜಾಗದಲ್ಲಿ ನನ್ನನ್ನು ಇಳಿಸ್ಬಿಟ್ಟು ಹೋಗು ಅಂತ ಹೇಳಿ ಹೇಳ್ತಾರೆ. ಸಾರಿ ಆಯ್ತು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಶಂಕರನ ಕರ್ಕೊಂಡು ಹೋಗ್ತಾಳೆ. ಶಂಕರನಿಗೆ ಮನಸ್ಸಿಗೆ ತುಂಬಾ ಅಂದ್ರೆ ತುಂಬಾನೇ ಬೇಜಾರಾಗ್ತಾ ಇರುತ್ತೆ. ಅವನು ಪ್ರಶಾಂತವಾಗಿ ಇರೋ ಜಾಗಕ್ಕೆ ಬರ್ತಾನೆ. ಏನಾಯ್ತು ಶಿವನೇ, ರಾತ್ರಿ ಎಲ್ಲ ಅಷ್ಟೊಂದ್ ಚೆನ್ನಾಗಿ ಮಾತಾಡಿ ರಾತ್ರಿ ಶಾರ್ಪ್ ಒಂಬತ್ತು ಗಂಟೆಗೆ ಬರ್ಲೇಬೇಕು ನೀವು ಅಂತ ಹೇಳ್ದಂತ ಗೌರಿ ಮತ್ತೆ ಯಾಕೆ ಬೆಳಿಗ್ಗೆನೆ ಬಂದು ನನ್ನ ಹತ್ರ ಆ ರೀತಿ ಕೂಗಾಡಿ ಆ ಪಾಟಿ ಹೊಡೆದು ಅಲ್ಲಿ ನನ್ನನ್ನ ಅರೆಸ್ಟ್ ಮಾಡಿ ಕಳಿಸ್ಬಿಟ್ಲಲ್ಲ, ಪೊಲೀಸ್ನವ್ರನ್ನೆಲ್ಲ ಅಲ್ಲಿ ಕರ್ಸಿ ನನ್ನನ್ನ ಈ ರೀತಿ ಮಾಡ್ಬಿಟ್ಲಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಅದ್ರಲ್ಲೂ ಆನಂದ್ ಅಂಕಲು ಮತ್ತೆ ವಾಸಂತಿ ಮೇಡಮ್ ಅವರು ನನಗೆ ಪ್ರಪೋಸ್ ಮಾಡೋದಿಕ್ಕೆ, ಅವಳ ಮನ್ಸಲ್ಲಿರೋ ಪ್ರೀತಿನ ಹೇಳ್ಕೊಳ್ಳೋದಿಕ್ಕೆ ಬರ್ತಾ ಇದ್ದಾರೆ ಅಂತ ಬೇರೆ ಹೇಳಿದ್ರು. ಆದ್ರೆ ಈ ಗೌರಿ ಬಂದು ಯಾಕೆ ಈ ರೀತಿ ಮಾಡಿದ್ಲು ಅಂತ ಹೇಳಿ ಏನೆಲ್ಲ ನಡೀತೋ ಅದನ್ನೆಲ್ಲಾನು ಕೂಡ ಯೋಚನೆ ಮಾಡ್ತಾ ನಿಂತ್ಕೊಂಡಿರ್ತಾರೆ. ನಾನು ನೀನ್ ಬದ್ಲಾಗಿದ್ಯಾ ಅಂತ ಅನ್ಕೊಂಡೆ, ನೀನು ಬದ್ಲಾಗಿಲ್ಲ, ನಿನ್ ರಕ್ತದಲ್ಲೇ ಕೌರತ್ವ ಅನ್ನೋದು ತುಂಬಿಕೊಂಡಿದೆ, ಕ್ರೌರತ್ವನ ತುಂಬಿಕೊಂಡು ನೀನ್ ಹೇಗೆ ಬದ್ಲಾಗೋದಿಕ್ಕೆ ಸಾಧ್ಯ? ನೀನು ಬದಲಾಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಕಪಾಳಕ್ಕೆ ಬಾರಿಸಿ ಇನ್ಸ್ಪೆಕ್ಟರ್ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿ ಅಂತ ಹೇಳಿರೋ ಮಾತುಗಳು ಈ ಕಡೆ ಶಂಕರನಿಗೆ ತುಂಬಾನೇ ಚುಚ್ಚುತ್ತಾ ಇರುತ್ತೆ. ಯಾಕಮ್ಮಿ ಅವರೇ, ಯಾಕೆ ಈ ರೀತಿ ಮಾಡ್ಬಿಟ್ರಿ? ನಾನು ಅಂತ ತಪ್ಪನ್ನ ಏನ್ ಮಾಡ್ದೆ? ಸಿದ್ದೇಶ್ವರ, ಇಲ್ಲಿ ಏನ್ ನಡೀತಾ ಇದೆ? ನನ್ನ ಆಧಾರ್ ಕಾರ್ಡ್ ಅವ್ರ ಕೈಗೆ ಹೇಗ್ ಸಿಕ್ತು ಅದೇ ಸಿದ್ದೇಶ್ವರ, ಏನ್ ನಡೀತಾ ಇದೆ ಇಲ್ಲಿ ಅಂತ ಹೇಳ್ಬಿಟ್ಟು ಈ ಕಡೆ ಶಂಕರನು ಕೂಡ ತುಂಬಾನೇ ಡೀಪ್ ಆಗಿ ಯೋಚನೆ ಮಾಡ್ತಾ ಇರ್ತಾನೆ. ಆದ್ರೆ ಇದನ್ನೆಲ್ಲ ಬೇಕು ಅಂತ ಯಾರು ಮಾಡ್ತಾ ಇದ್ದಾರೆ ಅನ್ನೋದು ಶಂಕರನಿಗೂ ಅರ್ಥ ಆಗ್ತಾ ಇಲ್ಲ, ಗೌರಿಗೂ ಅರ್ಥ ಆಗ್ತಾ ಇಲ್ಲ. ಇನ್ನು ಮನೆ ಹತ್ರ ಬರ್ತಾನೆ. ಡಿ ಸಿ ಮೇಡಮ್, ನಾನು ಏನು ತಪ್ಪು ಮಾಡಿಲ್ಲ ಡಿ ಸಿ ಮೇಡಮ್, ಅರ್ಥ ಮಾಡ್ಕೊಳ್ಳಿ, ನಾನು ಏನು ಮಾಡಿಲ್ಲ ಅಂತ ಹೇಳ್ಬಿಟ್ಟು ಡಿ ಸಿ ಹತ್ರ ಅಂದ್ರೆ ಗೌರಿ ಹತ್ರ ಬಂದ್ಬಿಟ್ಟು ಬೇಡ್ಕೊಳ್ತಾ ಇರ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಮಗುನು ಕೂಡ ಬಂದು ಡೆವಿಲ್ ಅಂಕಲ್ ಅಂತ ಹೇಳಿ ತುಂಬಾನೇ ಖುಷಿಯಾಗಿ ಅವ್ರು ಒಳ್ಳೆಯವರು ಅಂತ ಹೇಳಿ ಮಗು ಹೇಳ್ತಾ ಇರುತ್ತೆ. ಹೌದು, ಮಗುನ ಬೇಕಿದ್ರೆ ಕೇಳಿ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಮಗುನು ಕೂಡ ಮಾತಾಡೋದಿಕ್ಕೆ ಬಿಡದೆ ಈ ಗೌರಿ ಮಗುನ ಎತ್ಕೊಂಡು ಹೊರಗಡೆ ಹೋಗ್ತಾಳೆ. ಇಂಥ ಕೆಟ್ಟವರಿಗೆ ನಮ್ಮನೇಲಿ ಜಾಗ ಇಲ್ಲ, ನಿಮ್ಮಂಥವ್ರ ಮಾತನ್ನ ಕೇಳುವಷ್ಟು ಪೇಷನ್ಸ್ ನನಗಿಲ್ಲ ಅಂತ ಹೇಳ್ಬಿಟ್ಟು ಗೌರಿ ಮಗುನ ಎತ್ಕೊಂಡು ಹೊರಗಡೆ ಹೊರಟೇ ಬಿಡ್ತಾಳೆ.